ಹಾ, ಬಾ ಹಿಡ್ಕೊ ಬಾ, ನಾನು ನಿನ್ನೆ ಹಿಡ್ಕೋತೇನೆ. ಬಾ ಹಿಡ್ಕೊ ಬಾ.
ಲೇ ನಿಮ್ಮ ಮೌನ ಇವ್ ನಾ ಹಿಂಗೆ ಜಗ್ಗಾಡ್ಬೇಡ್ಲಿ, ಟ್ರೆಂಡ್ಸ್ನಾಗ 2000 ರೂಪಾಯಿ ಕೊಡ್ತಂದಿನಿ.
ಅದ ಹಿಡ್ಕೊ, ಜಗ್ಗಾಡಂಗಿಲ್ಲ.
ಅವ್ವ ಏನ್ ಹಿಡ್ಕೋಬೇಕು,
ಹಿಡ್ಕೊ.
ಏನ್ ಹಿಡ್ಕೋಬೇಕಂತ ಹೇಳರ ಹೇಳ. ಯವ್ವ ಯವ್ವ ತಾಯಿ.
ಅಲ್ಲ, ನನ್ನ ಪರ್ಮಿಷನ್ ಇಲ್ಲಾರ್ದ ನನ್ನ ಕೈ ಕೈ ಹಿಡ್ಕೊಂಡಿ ಅಂದ್ರ ನಾ ಬೀಡನು ತನ ಬಿಡಬಾರ್ದು ಮಗನ, ಹಿಡ್ಕೊ. ಮಗನೇ, ನನಗೂ ಕರಾಟೆ ಆಡಕ್ ಬರ್ತೈತಿ.
ಯಪ್ಪ ನೀ ಮ್ಯೂಸಿಕ್ ಕೊಡ್ಬೇಡ ಮರ, ಹೊಡಿತಾಳಕಿ. ಆ ಕಬಡ್ಡಿ ಆಡೋಣ
ಏಯ್, ಕರಾಟೆ ಆಡಕ್ ಬರ್ತೈತಿ.
ಅಲ್ಲ, ಒಲ್ಲೆ ಓ ಒಲ್ಲೆ.
ಯಾಕಲ್ಲ?
ಒಂದ್ ಸತಿ ಹಿಡ್ದಿದ್ದಕ್ಕ ಅವನವನ ಆ ಕಡೆಂತ್ರ ಈ ಕಡಿ, ಈ ಕಡೆಂತ್ರ ಆ ಕಡಿ, ಆ ಕಡೆಂತ್ರ ಈ ಕಡಿ ಎತ್ತೆತ್ತಿ ತೆಗೆದು ನನ್ನ ಸೊಂಟನ ಹೋದಂಗಾಗೈತಿ.
ಹಾ, ಏ ಬಾ ಬಾ.
ಒಲ್ಲೆ ಓ ಒಲ್ಲೆ ನಿನ್ನ ದಿಕ್ಕಿಗೆ.
ಅಲ್ಲ, ಇವನವನು ಓಡ ಹೋಗ್ಬಿಟ್ಟಲ್ಲ. ಅಲ್ಲ, ಈ ಅಡ್ರೆಸ್ ಹೇಳಿ ಹೋಗಿದ್ರ ಬೇಷಾಕಿತ್ತು. ಈಗ ಯಾರನ್ನ ಕೇಳ್ಯಪ್ಪ ನಾನು? ಅಯ್ಯೋ, ಇಲ್ಲಿ ಯಾವ್ದೋ ಒಂದು ಬಕ್ರ ಬರಾಕತೈತಿ, ಇದನ್ನ ವಿಚಾರಿಸ್ಕೊಂಡ್ರ ಆತು.
ಹೆಂಗದಿಯವ ಸಿರೋಳ ಗಿಡ್ಡಿ?
ಹಿಂಗದ ನೋಡಪ್ಪ ಉಡಾಳ ಜೋಕ್ ಮಾರ್ರ.
ಹೌದಲ್ಲ, ಬೇಷದಿ ಮಧ್ಯಾಹ್ನ ಬುರ್ಲಿ.
ಏಯ್, ನನಗೆ ಗಿಡ್ಡಿ ಅನ್ಬೇಡ ನೀ ಎಲ್ಲ ಅಂದ್ರು.
ಏನ ಏನ್ ಮಾಡಂಗದಿ?
ಏನ್ ಮಾಡಂಗದಿ?
ಬೇಡ ಬೇಡ, ಎತ್ತ ಬೇಡ.
ನಾ ಗಿಡ್ರ ಅದಿನೇನು ನೋಡು. ಇನ್ನಟ್ ಏರಸ್ ಮ್ಯಾಲ ಇನ್ನಟ್ ಎಬಸ್.
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ಏ, ನಂದು ಒರಿಜಿನಲ್ ಬ್ಯೂಟಿ.
ಏ ಯಾವ ಓ ಬ್ಲ್ಯಾಕಿ.
ಆಗಳ ನೋಡಿಲ್ಲ ಕೊಸಲೆ. ಹಾ, ಒರಿಜಿನಲ್ ಐತಿ ನಂದು ಒರಿಜಿನಲ್.
ಆ ನನ್ನ ಪಾತಿಯ ಪಾತಿಯ ಕೇಕೆ, ಆ ನನ್ನ ಪಾತಿಯ ಪಾತಿಯ ಕೇಕೆ, ನಾ ನನ್ನ ಗಂಗೂರ ನನ್ನೂರ
ಹೌದು.
ನಂಬಲಿಲ್ಲ ಹುಡುಗ್ಯಾರ.
ಬೇರೆ ಮಾಮ.
ಗಂಗೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚುಗೊಂಡಾಕಿ ಪಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಚುಗೊಂಡಾಕಿ ಪಾದಳೆಲ್ಲ ಬಲು ದೂರ. ಗಂಗೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚುಗೊಂಡಾಕಿ ಪಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಚುಗೊಂಡಾಕಿ ಪಾದಳೆಲ್ಲ ಬಲು ದೂರ.
ಮಾಮ, ಮಾಮ,
ಹೋಗಿ.
ನೀ ಗಿಡ್ಡಿ ಅಂದ ಬಳಕ ಇವೆಲ್ಲ ಮುನ್ನಿದ್ದಿದ್ದು ಗಿಡ್ಡಿ ಗಿಡ್ಡಿ ಅನ್ನಕತ್ತಾವು.
ಇರದ ಗಿಡ್ಡಿ ಬಿಡ ನೀನ, ಅನ್ನೋದ್ರಾಗ ಏನ್ ತಪ್ಪೈತೆ ಹೇಳ?
ಗಿಡ್ಡಿದ್ರ ಅಂದ ಬಿಡ್ದಾನ.
ಮತ್ ಗಿಡ್ಡದೆ ಗಿಡ್ಡಿ ಅಂತಾರ, ಹೈಟ್ ಇದ್ದ ಹೈಟ್ ಅಂತಾರ.
ಇಬ್ರಿಗೆ ಹೈಟ್ ಮ್ಯಾಚ್ ಐತಿಲ್ಲ ನಮಗ ನೋಡು.
ನೋಡು, ನಂಗೆ ಇದೇ ಬರ್ತೀನಿ. ಆ?
ಈಗ ನಂದೈತಲ್ಲ ಎಬ್ಸುದು.
ಎಬಸ್ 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 ಬೇಡ, ಎಬಸ್ ಬೇಡ, ಅದನ್ನ ಎಬಸ್ ಬೇಡ. ಅದನ್ನ ಎಬ್ಸಿದೆ ಅಂದ್ರ ಯಾವ ಊರುಗಳು ನಿಂದ್ರಲ್ಲಿ ಇಲ್ಲಿ.
ಅದನ್ನೇ ತಗ ಬರಗಾಟ್ ನಿಂತೀನಿ ಅಂತ ಏನು? ಹತ್ತೈತಿ ತಂಡಿ ಬಿಚೋನಿನ ಗುಂಡಿ, ಬಾಯಾಗ ಇಡತಿನ ಉಂಡಿ, ಏನ ಹುಡುಗ ನಿನ್ನ ತಿಂಡಿ. ಹತ್ತೈತೆ ತಂಡಿ ಬಿಚೋನಿನ ಗುಂಡಿ, ಬಾಯಾಗ ಇಡತಿನ ಉಂಡಿ, ಏನ ಹುಡುಗ ನಿನ್ನ ತಿಂಡಿ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಸಿಗದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಇಳಿಸಿ ನಿನಗಾಗ, ಮಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತನ ನೀರ. ಸಿಗದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗದ ಸಿಕ್ಕರ ಒಮ್ಮ್ಯಾರ ಹುಡುಗಿ.
ಏನ್ ಮಾಡ್ತೀರಿ? ಏನ್ ಮಾಡ್ತಿ ಹಳ್ಳ ದಂಡೆ ಸಿಕ್ಕ್ರ? ಅವನು ಅಲ್ಲಿ ಮಾಮ, ಹಳ್ಳ ದಂಡೆ ಸಿಕ್ಕ್ರೆ ಏನ್ ಮಾಡ್ತಿ ಅಂತ?
ಏನ್ ಮಾಡ್ತಾರ?
ಏನ್ ಮಾಡ್ತಿ?
ಏನ್ ಮಾಡ್ಬೇಕು?
ಯಾಂಬಲಕ
ಮಾಡೋದೆಲ್ಲ ಮಾಡ್ತೀನಿ. ಬರ್ತೇನ?
ಎಲ್ಲಿ?
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಸಿಕ್ಕಿದ್ದೆಲ್ಲ ಹುಡುಗಿ ನನ್ನ ಸೋಮಾರಕ, ಬರ್ತಿದ್ದೆಲ್ಲ ಹುಡುಗಿ ನೀನು ಗುರುವಾರಕ, ಎಲ್ಲ ಹುಡುಗಿ.
ಮಾಮ, ಜರ ಹಿಂದ ಹೊಳೆ ನೋಡು, ಗುಮ್ಮಾಕತ್ತಾರ ನೋಡ್ ನಿನ್ನ.
ಎಬಸ. ಏನ? ಏ ಗುಮ್ಮೋರ ಬಿಡವ್ರ, ಅವ್ರು ಗುಮ್ತಾರ ನಾವ್ ಗುಮ್ತಾರ ನೋಡ ಬಿಡು. ಎಬಸ.
ಹಿಂಗಾಗೈತೆ ಇದು ಮ್ಯಾಲ ಹಿಂಗನ?
ಅತ್ತ ಅತ್ತ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ, ನಿನ್ನ ಚಂದ ಇದ್ದಾಗ ನಮ್ಮ ಜೋಡಿ ನೆನಪಾಗತೈತೆ ಬಳವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ, ಇಬ್ಬರು ತಿರುಗಿದ ಗಾಡಿನ, ಮನಿ ಮಂದಿ ಗೆಳೆಯ ನಿನ್ನ ದೂರಿಂದ ನೋಡಿನ. ತಲಿ ಕೆಟ್ಟ ಆತ ಹಾಪ, ಹಾಡ್ತೀನಿ ನಂಟು ಮಾಪ, ಹೆಂಗಿತ್ತು ನಿನ್ನ ರೂಪ, ಕಿಚ್ಚಾಗಿ ಕಪ್ಪ. ನಿನ್ನ ನೋಡಿದಂಗ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ. ನಾವು ಪ್ರೀತಿ ಮಾಡಿ ಬಹಳ ದಿವಸ ಆದ್ರೂ ಮರಿದಾಗ ಬತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವ, ದಿವಸ ಅಳತೈತೆ ಈ ಮನ ಮಾವ ಮಾವ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸು.
ಕೊಲತಾನ ಯಾಕಲ ಜೀವ ಜೀವ ಬಿಡ್ತಿದ್ಯಾಕ.
ಬಂದೀನಿ ಬೋಲೋರ ನೋಡಕ ನೀ ಬಾರ, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ ಟೂರ. ಅಂತಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ, ಐತಂತ ಸೂಪರ ಪುನ ಮಾಡಿ ಹೇಳಾರ. ಆಗ ನೀ ಹುಡುಗಿ ನೀ ನನ್ನ ಲವ್ವರ, ಯಾವತ್ತು ದಿಲದಾರ ಶ್ರೀಮಂತ ಡ್ರೈವರ. ಮರಿಬ್ಯಾಡ ನೀ, ಕೊರಿಬ್ಯಾಡ ನೀ, ಮರಿಬ್ಯಾಡ ನೀ, ಕೊರಿಬ್ಯಾಡ ನೀ, ಕೊಟ್ಟ ಮಾತ ನೀ ಬಿಡಬ್ಯಾಡ ನೀ.
ಈ ಊರಾಗ ಉಡಾ ಡ್ರೈವರ್ಗಳು ಅದ್ರೇನು?
ಅದೇವಲ್ಲ.
ನೀವ ನಾಲ್ಕ ಮಂದಿ ಅದ್ರಿಲ್ಲ ಉಡಾಳ ಮಾಮಗಳು.
ಅದಾರ ಎಲ್ಲ RCB ಫ್ಯಾನ. ತಲಿ ಮೇಲೆ ತಲಿ ಒಲಿ 6 3 9 ತಲಿ ಎಲ್ಲ ಕಾರ ಅಲ್ಲಿ. ಅವ್ನವ್ನ ಈ ಸಲ ಕಪ್ ನಮ್ಮದ. ಜೈ RCB.
ಯಪ್ಪ, ನಾವು ಬೇರೆ ಪಕ್ಷ ಬೇಡ, ನಾವು ಪಕ್ಕ RCB fans ಅದೀವು.
ಪಕ್ಕ.
ಪಕ್ಕ ಮ್ಯಾಲ ಪಕ್ಕ. ಇದು ಕೇಳಿ ನಾ ಪೂಸ್ತೀನಿ.
ಪಕ್ಕದ ಮೇಲೆ ಪಕ್ಕ, ಪಕ್ಕದ ಮೇಲೆ ಚಕ್ಕ ಹಡಿ ಅಂಬ ಶಾಂಬೋರ.
ಈಗ ಆ ಶಕ್ತಿ ನಿನ್ನಲ್ಲಿ. ಇದು ಕೇಳ ಮಾಮ, ಮಣ್ಣು ತೆಗ್ಯಾಕ ಬೇಕು JCB, ಮಣ್ಣು ತೆಗ್ಯಾಕ ಬೇಕು JCB.
ಹೌದಾ? ಹೌದಾ?
ಈ ಸಲ ಕಪ್ಪು ಹೊಡಿತಾರ ನಮ್ಮ RCB.
ಹೌದಾ? ಬೆಂಕಿ ಬಬಲಾದಿ.
ಈ ಸಲ ಕಪ್ಪ,
ನಮ್ಮದ.
ಈ ಸಲ ಕಪ್ಪು ನಮ್ದ. ಮುಂದೆ ನಿಂತ ಕೂತ ಮಾಮಗಳೆಲ್ಲ ನನ್ನವ್ರೆ.
ಹೌದು. ಅಲ್ಲ ಅಲ್ಲ, ಮುಂದ್ ಕೂತ್ ಮಾಮಾರೆಲ್ಲ ನನ್ನ ಅಂತ ಕೊಟ್ರು ಆಮೇಲೆ ಬಂದ್ರೆ ಹೆಂಗ್ ಮಾಡಂಗ ನೀನ?
ನೀನ ಏ ನಮ್ಮ ಅಣ್ಣ ತಮ್ಮರ್ದಾರ ಬಿಡು ಅವರೆಲ್ಲ. ಮಾಮ,
ಹೇಳ.
ಈ ಪೊಲೀಸಿಂದ ಬಾಳ ಆಗೈತಿಪ್ಪ.
ಅವ ಏನಂತನ?
ನೀರು ಜಾಗದ ಗಾಂವ್ ಇದ್ದತ್ತು ಈ ಸತ ಕುಸ್ತಿ ಕಿತ್ತಿ ಬಿಡುದು.
ಹೊಡಿತೇನ? ನನಗ ಮಾಮ ಬೇಕಾ ಅಣ್ಣ ಬೇಕಾ ನಿನಗ? ಯಾಡ್ರಾಗ ಒಂದ್ ಡಿಸೈಡ್ ಮಾಡ.
ಆಗ ನನಗೈತಲ್ಲ, ನನಗೈತಲ್ಲ ಫಸ್ಟ್ ಮಾಮ ಬೇಕು.
ಹಾ, ನಿನಗ ಆಮೇಲೆ ಅಣ್ಣ ಬೇಕನ? ಯಾ ಲೆಕ್ಕಾಚಾರದಾಗ ಐತಿ ಫಸ್ಟ್ ಮಾಮ ಅಂತ?
ಹೌದು ಮತ್ತ
ಯಾಕ ಹೇಳು.
ಈಗ ನಿಂದೈತಿ ಪೋಚ, ಇಲ್ಲ ನಾ ಪೂಸ್ತೇನೆ ನೋಡು.
ಪೂಚ್ಬೇಕಾ?
ನಾ ಪೂಚ್ಲೆ
ಪೂಚ್ರ್ಯಾ?
ಬೇಡ ಬಿಡು, ನಾನ ಪೂಸ್ತೇನೆ.
ಯಾಕ? ನಾ ಪೂಸ್ತೀನಿ.
ನಾನಾ
ಮಡ್ಡಿ ಎಲ್ಲವನ ಜಾತ್ರ್ಯಾಗ ಒಡದೊಗದೀನಿ ನನ್ನ ಪೋನ, ಗಿಡ್ಡಾಗಿ ಇರಲಂತ ಕೊಡಿಸಿ ಫೋನ. ಮಡ್ಡಿ ಎಲ್ಲವನ ಜಾತ್ರ್ಯಾಗ ಒಡದೊಗದೀನಿ ನನ್ನ ಪೋನ, ಗಿಡ್ಡಾಗಿ ಇರಲಂತ ಕೊಟ್ಟ ಕಳಿಸಿ ನಿನಗ ಫೋನ.
ಉಡಾಳ ಡ್ರೈವರ್ ಲವ್ವರ್ ನಾನು ಊರಾಗ ಬಾಳ ಫೇಮಸ. ಬಡತನ ಇದ್ದರು ಬರ್ತೇನೆ ಗೆಳೆಯ, ಮಾಡಿ ಹೇಳ್ತೇನೆ ಪ್ರಾಮಿಸ. ಮಾಡ್ಕೋಬ್ಯಾಡ ನೀ ತ್ರಾಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು.
ಇರುನಂತ ಬೆನ್ನಾಗ ಉಡಾಲ ಡ್ರೈವರ್ ಲವ್ವರ್ ನಾನು ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನೆ ಗೆಳೆಯ, ಮಾಡಿ ಹೇಳ್ತೇನೆ ಪ್ರಾಮಿಸ್.
ನಾಟಕ ಮಾಡುವ ಪೋರಿ,
ಹೌದಾ?
ನಾಟಕ ಮಾಡುವ ಪೋರಿ, ನನ್ನ ಹುಚ್ಚ ಹಿಡಿಸಿದಿ ಬಾರಿ. ನಾಟಕ ಮಾಡುವ ಪೋರಿ, ನನ್ನ ಹುಚ್ಚ ಹಿಡಿಸಿದಿ ಬಾರಿ. ಕುಂತ ಜನರಿಗೆ ಪುಂಕ ಗಿಂಕ ಆಗಂಗ ಏರಿಸಿದಿ ಬ್ಯಾರಿ. ಪಾಟಿ ಮ್ಯಾಗ ಪಾಟಿ ನಮ್ಮ ಸಾಲಿ ಸೂಟಿ ಗೊತ್ತೈತಿ ಬಾಸಿರೋಳ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ನಿಮ್ ಕೂಡ ಕೂಡ್ರ ಮತ್ತೆ ಆಗ್ಲಾರ್ದ ಏನ್ ಮಾಡ್ತೈತಿ ಅಪ್ಪ? ಯಾವ್ದೋ ಒಂದು ಬಕ್ರ ಬರಾಕತೈತಿ.
ನಿಮ್ಗೆ ಯಾಕೆ ಬೇಕದು?
ಇದನ್ನೆಲ್ಲ ಇವ್ದಟ್ ಕೇಳ್ರ ಆತ.
ಇವನವನ ಈ ಊರಾಗ ಏನಾದ್ರು ಅವನವನು ನಾನ ಬೇಕ್ರಿ. ಸತ್ತಾಗು ನಾನ ಬೇಕಾ, ಜಾತ್ರ್ಯಾಗು ನಾನ ಬೇಕ, ಅವನವನು ಮದುವೆಯಾಗು ನಾನ ಬೇಕ, ಮಂಜೂರ್ಯಾಗು ನಾನ ಬೇಕು. ಒಟ್ಟಿನ ಮ್ಯಾಗ ಈ ಊರಾಗ ಏನ ವಿಷಯ ಮುಟ್ಬೇಕಾದ್ರ ಅವನವನ ಈ ವಾಲಿಕಾರಿ ಮೈಲಾರಿ ಬೇಕ ಬೇಕ್ರಿ. ಅವನವನು ಬಾಜುನ ಬಾಳೆಹಣ್ಣು ಅಂತ ಹುಡುಗಿ ನಿಂತೈತಿ, ನೋಡಾಕ ಕೂಡಿ ಅಂತ ಕಾಣಿಸುತ್ತ. ಸ್ವಲ್ಪ ಹೆಲ್ಪ್ ಮಾಡಿ ಸೆಲ್ಫಿ ತಗೊಂಡ್ರಾತು. ಮತ್ತೇನ್ರಿ ಬಯರ, ನಿಮಗೇನಾರ ಮಾಡ್ಬೇಕೇನ್ರಿ ಸಹಾಯ?
ಸಹಾಯ ಅಯ್ಯಯ್ಯೋ ಮಾಡ್ಬೇಕ್ರಿ. ರೀ ಮಿಸ್ಟರ್, ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಅಂತ ಜರ ನೋಡಿ ಹೇಳ್ರಲ್ಲ.
ಓ. ಈ ಅಡ್ರೆಸ್ ನಮ್ಗೆಲ್ಲ ಗೊತ್ತೈತೆ ಅಡ್ರೆಸ್.
ಹಾ.
ಆಯ್ತು ಕೇಳಿಲಿ. ಅವನವನು ಪ್ರಿಯಾ, ಅಡ್ರೆಸ್ ಎಲ್ಲಿ ಬರಂಗಿಲ್ಲ.
ಯಾ,
ಅವನವನು ಅದು ಇದ್ದಲ್ಲೇ ಇರ್ತೈತಿ. ನಾನು ನೀನ್ ಇಬ್ರು ಕೂಡ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಹೋಗ್ಬಿಡ್ತೀವಿ.
ಅದ್ ನಂಗೆ ಗೊತ್ತೈತಿದ್ದಿಲ್ಲ ನೋಡು.
ಅವನವನು ನನಗರ ಓದಾಕ್ ಬರಂಗಿಲ್ಲ ಅಂತ ನನ್ನ ವೀಕ್ನೆಸ್ ಮಾತ್ರ ಈಕಿ ಬಿಟ್ಟು ಕೊಡ್ಬಾರ್ದು ಒಟ್ಟ.
ಏನೋ ಅನ್ನಕತ್ತಾನ ಒಬ್ಬ ಗುಣು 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 ಗುಣು.
ಅಲ್ಲ ಪ್ರಿಯಾ, ನೀ ಕೊಟ್ಟಿರೋ ಈ ಹಳಗಿನ ಅಕ್ಷರ ಎಲ್ಲ ಹಳಿಕ್ ಹೋಗ್ಯಾವ.
ಅದಕ್ಕೆ ಹೋಗ್ಯಾವ.
ಏನಂತ ಓದ್ ಹೇಳೋದ್ ನಾ ನಿನಗ?
ಅಲ್ಲ ಇವನವನು ಅವ ಚಾಪೆ ಕೆಳಗ್ ನುಗ್ಗಿರ ಇವ ರಂಗೋಲಿ ಕೆಳಗ್ ನುಗ್ಗವ್ರಿ ಇವ ಸಡ್ಲಿಲ್ಲ ರೀ. ರೀ ಮಿಸ್ಟರ್, ಸೀದಾ ಉಳ್ದು ಹಿಡಿದು ಹೋದ್ರಿ, ಉಲ್ಟಾ ಹಿಡಿದ್ರಿ ನೋಡ್ರಿ.
ಹೇಳಿ. ಹುಡುಗಿ ಹಂಗು ಹಿಂಗು ನೋಡಾಕ ಕೂಡಿ ಐತಿ, ಸ್ವಲ್ಪ.
ಮೈ ಕೈ ಮುಟ್ಟಿ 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 ಮಜಾ ಮಾಡಿದ್ರಾತು.
ಕುಟ್ಟಿ.
ಮೇಡಮರ ತರ್ರಿ ನಿಮ್ ಕೈ, ನೀವು ಸೀದಾ ಯಾವ ಅಡ್ರೆಸ್ಗೆ ಹೋಗ್ಬೇಕು ನೋಡ್ರಿ, ಅದ ಅಡ್ರೆಸ್ಗೆ ಕರ್ಕೊಂಡ್ ಹೋಯ್ತೀನಿ.
ಮತ್ತ ಮತ್ತ ಕೈ ಪೈ ಹಿಚಕ್ಬೇಡ್ರಿ, ನಂಗೆ ತ್ರಾಸ ಆಗುತ್ತ.
ಏ ಕೈಗೆ ಹಿಚ್ಕಲ್ರಿ, ನಾವ್ ಎಲ್ಲಿ ಏನ್ ಹಿಚ್ಬೇಕು ಅದನ್ನ ಹಿಚ್ಚಕ್ತೇವ್ರಿ.
ಆ
ಕೈ ಪೈ ಏನ್ ಹಿಚ್ಕಲ್ರಿ, ಹಿಚ್ಕೋದು ಹಿಚ್ಚಕ್ತೇವೆ ಅಂದ್ ಕೈ ಬಟ್ಟು.
ಏನದು ಹಿಚ್ಕುದು? ಹಾ ಇಡಿ, ಬೇಷಕ ಕರ್ಕೊಂಡು ಹೋಗ್ರಿ.
ಆ ಚಿಂಗ್ ಸೀದಾ ಹಿಂಗ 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 ಹೋದ್ರ ನಮಗ್ ಕೊಡ್ತಿ ಶಾರಮ್ಮನ್ ಓಣಿ ಬರ್ತೈತಿ.
ಇದಲ್ಲ,
ಇದು ಅಲ್ಲ, ಸೀದಾ ಹಿಂಗ್ ಊರಾಗ ಹೋಗಿ ಎಡಕ್ ಹೋಗಿ ಬಲಕ್ ಹೋಗಿ ಮತ್ತೆ ಎಡಕ್ ಹೊಳಿದ್ರ ನಮ್ಮ ವಾಲಿಕಾರ ಹನುಮಮ್ಮನ್ ಓಣಿ ಬರ್ತೈತಿ.
ಇದು ಅಲ್ಲ,
ಇದು ಅಲ್ಲ, ಸೀದಾ ಹಿಂಗ್ ನೆಟ್ಟಗ್ ಹೋಗು, ನೆಟ್ಟಗ್ ಹೋಗಿ ಮತ್ತೆ ಎಡಕ್ ಹೊಳಿದ್ರ ನಮ್ಮ ವಾಲಿಕಾರ ಲಕ್ಷ್ಮವತಿ ಓಣಿ.
ಇದು ಅಲ್ಲ.
ಇದು ಅಲ್ಲ ಅಂದ್ರ ಅವನು ಮತ್ತ ಇದು ಯಾವುದು ಅಲ್ಲ ಅಂದ್ರ ನಾವು ಮಾತ್ರ ಈಗ ಜೋಡಿಯರ್ ಓಣೆ ನಿಂತ ನೋಡು ಮತ್ತ.
ಕರೆಕ್ಟ್ ನೋಡು ನನ್ನ ಹುಲಿಯ. ಇದನ್ನ ಹೇಳಿದ ಓಣಿ ಅಡ್ರೆಸ್.
ತೋ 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 ಏ ನಿಮ್ಮ ಮೌನ್ ಬೇಬರಸಿ ಮೊದಲ ಹೇಳಿದ್ದೆ ಅಂದ್ರ ಅವನು ಅವನು ಸೀದಾ ಇದೇ ಅಡ್ರೆಸ್ ಕರ್ಕೊಂಡ್ ಬರ್ತಿದ್ನಿಲ್ಲ. ಸುಮ್ ಸುಮ್ನ ಸುಮ್ ಸುಮ್ನ ಅವನು ಅವನು ಇಡೀ ಊರಿಗೆ ಊರ ಸುತ್ತಿಸ್ಕೊಂಡ್ ಬಂದಲ್ಲ. ಇದು ಯಾವ ಲೆಕ್ಕಾಚಾರದಾಗ ಬಂದಿ ನೀನು?
ನೀ ಜರ ಹಿಡ್ಕೋ, ಹಿಡ್ಕೋ ಕೈ.
ಏನ್ ಹಿಡ್ಕೋಬೇಕು ಹೇಳರ್ ಹೇಳೋ ಯವ್ವ, ವಲ್ಯೋ ಯವ್ವ ವಲ್ಯ.
ಏಯ್ ಹಿಡ್ಕೋ ಹಿಡ್ಕೋ.
ಒಂದು ಸತ ನಿನ್ನ ಕೈ ಹಿಡಿದಕ್ಕ ಮೈಯಾಗ ವೀರಭದ್ರ ಬಂದಾನ ಅವನವನು. ಇನ್ನೊಂದ್ಸತಿ ನಿನ್ನ ಏನಾರ ಕೈ ಹಿಡಿದ್ನೆ ಅಂದ್ರ ದುರ್ಗವ್ವ ದ್ಯಾಮವ್ವ ಕಂಟೆವ್ವ ಕರೆವ್ವ ಒಟ್ರು ಒಮ್ಮಲೆಗೆ ಬಂದು ಒಮ್ಮಲೆ ರೂಪ್ತಾರ. ವಲ್ಲೋ ಯವ್ವ ವಲ್ಯ.
ಏ ಹಂಗೇನಿಲ್ಲ ಬಾರೋ, ನಾ ಸುಮ್ನ ಹಂಗ ಮಜಾಕ್ ಮಾಡೀನಿ. ಮತ್ತ ಬಾಳ ಪೆಟ್ಟ ಹತ್ತಾನೆ.
ಮಜಾಕ್ ಮಜಾಕ್ ಅಂತ ರಜಾಕ್ ಸೇರ್ ರಜ್ಗಿ ಮಾಡಿದ್ರಂತ. ಅವನವನು ರುಬ್ಬುದ ಆ ನಮನಿ ಅವನವನು ನುಸುಲ್ದಾನೆ ಇರ್ತೈತೆ. ಅವನವನು ಮುಟ್ಟಿ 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 ನೋಡ್ಕೊಳಂಗ ಮಸಾಜ್ ಮಾಡಿದಲ್ಲ.
ಕಣ್ಣು ಕಾಣುತ್ತಂತೆ
ಅಲ್ಲ
ಅವಂಗನಿಗಂಗ ನೀ ಬರ್ತೇನ
ಅಲ್ಲ
ಬಾ ಮತ್ತ.
ಬಾಯ್ ತೆಗೆದು ಹಾದಿ ಯವ್ವ.
ನಿನಗ ಅಲ್ಲ ಕಣ್ಣರ ಕಾಣ್ತವ ನಿನಗ?
ಕರೆಕ್ಟ್ ಏಯ್ ನಾ ಯಾಕೆ ಕೂಟಿ ಆಗಲ್ಲ ಕುರ್ಸಾಲೆ ಪಕ್ಕ ಕಾಣ್ತಾವ ನನಗ, ಕಾಣ್ತಾವ.
ಅಲ್ಲ ಕಾಣೋದಿಲ್ಲ. ಇದ್ಲಾಡು ಏಸು ಏಸು
ಖರೆ ಹೇಳು, ನೀ ಕುಡ್ದಿಲ್ಲ?
ಅದ್ ಹಿಂಗ್ಯಾಕ ಮನಸ್, ಹಿಂಗ್ಯಾಕ ಮನಸ್ಸು?
ನೀ ಕುಡ್ದಿಲ್ಲ?
ಖರೆ ಹೇಳು, ನೀ ಕುಡ್ದಿಲ್ಲ?
ಏ ಏಸು 4 ನೋಡು ಏಸದ ಮತ್ತ ಇದು ಇದು <laughs>
5 ಐ ಇದು 4 4 5 ಮತ್ತ ಮಾಡಿಸ್ತಿ.
ದಾದ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತಾರ. ಶಿರೋಳ ಪೀಸ ನೀ ಬಾಳ ನೈಸ, ಶಿರೋಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತಾರ. ಲಾ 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 ಲಾ.
ನಾ ಇನ್ನು ಬರ್ಲ?
Okay.
Tata.
Bye bye.
Tata.
Good bye.
Tata.
Good bye.
ಕೇಳಿಲಿ, ಬಯ್ಯನ್ ಹೆಂಡ್ತಿಗಂತಾರ ಬಾಬಿ, ಬಯ್ಯನ್ ಹೆಂಡ್ತಿಗಂತಾರ ಬಾಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ. ನಾವ್ ಸೋತ್ರು ಗೆದ್ರು ಓನ್ಲಿ RCB.
ಜೈ RCB.